ಹಾಯ್ ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ನನ್ನ ವ್ಲಾಗಲ್ಲಿ ನಾನು marriagefunction ಬಗ್ಗೆ ನಾನೊಂದು ಚಿಕ್ಕ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ನಾವು ಯಲಹಂಕಗೆ ಹೋಗ್ತಾ ಇದ್ದೀವಿ. ಯಲಹಂಕದಿಂದ ನಾವು ಮದುವೆ ನಡೆಯೋ ಒಂದು ಪ್ಲೇಸ್ಗೆ ಹೊರಡ್ತೀವಿ. ಸೊ ಹೋಗ್ಬೇಕು ಮುಂಚೆ ನಾವು ಯಾವ ಥರ ರೆಡಿ ಆಗ್ತೀವಿ ಅನ್ನೋದ್ರ ಬಗ್ಗೆ ಒಂದು vlog.
Hi everyone, welcome to Poorna Kannadathi YouTube channel. ಇವತ್ತಿನ ವ್ಲಾಗ್ ಏನಂತಂದರೆ, ಒಂದು ನಮ್ಮ ಕಸಿನ್ ಒಬ್ಬರು ಮದುವೆ ಫಂಕ್ಷನ್ ಇದೆ. ಸೊ ಆ ಮದುವೆ ಫಂಕ್ಷನ್ಗೆ ಹೋಗ್ತಾ ಇದ್ವಿ. ಫಸ್ಟ್ ನಮ್ಮ ಅತ್ತಿಗೆ ಮನೆಗೆ ಹೋಗಿ, ಪೂರ್ಣಿಮಾ ಅಕ್ಕ ಮನೆಗೆ ಹೋಗ್ಬಿಟ್ಟು, ನೆಕ್ಸ್ಟ್ ನಾವು ಅಲ್ಲಿಂದ ರೆಡಿ ಆಗಿಬಿಟ್ಟು ಹಳದಿ ಶಾಸ್ತ್ರ ಇದೆ ಫಸ್ಟು, ನೆಕ್ಸ್ಟ್ ಈವ್ನಿಂಗ್ ಮೆಹಂದಿ ಶಾಸ್ತ್ರ, ನೈಟ್ ಸಂಗೀತ ಇದೆ. ಸೊ ಆ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ವಿ. ಯಾವ ಥರ ರೆಡಿ ಆಗ್ತೀವಿ, ಹೇಗೆ ನಡೆಯುತ್ತೆ ಅದೆಲ್ಲ.
ನಾವಿವಾಗ ರಾಮಮೂರ್ತಿ ನಗರ್ ಬ್ರಿಡ್ಜ್ ಹತ್ರ ಇದ್ದೀವಿ. ನಾನಿರೋದು ಬೆಂಗಳೂರಲ್ಲಿ ರಾಮಮೂರ್ತಿ ನಗರ್. ಸ್ವಲ್ಪ ಟ್ರಾಫಿಕ್ ಇದೆ, ಬಂದು 15 ಮಿನಿಟ್ಸ್ ಆಯಿತು, ವೆಯ್ಟ್ ಮಾಡ್ತಾ ಇದ್ದೀವಿ. ಬಿಟ್ಟ ತಕ್ಷಣ ಹೋಗಬೇಕು. ನಾವು ಹೋಗ್ತಾ ಇರೋದು ನಮ್ಮ ಅತ್ತೆ ತಂಗಿ ಮಗ, ಅಂದರೆ ನಮ್ಮ ಚಂದ್ರತೆ ಹಾಗೆ ಮದನಣ್ಣ ಅವ್ರ ವೈಫು ಮೋಕ್ಷಿತಾ ಅಂತ ಹೇಳ್ಬಿಟ್ಟು ನಾವು ಇಷ್ಟು ಜನ ಹೋಗ್ತಾ ಇದ್ದೀವಿ. ನಮ್ಮ ಹಾಗೆ ಧನ್ವಿ ಕೂಡ ಹೋಗಿ ಅಲ್ಲಿ ನಮ್ಮ ಅತ್ತಿಗೆ ಮನೆಗೆ ಹೋಗ್ಬಿಟ್ಟು ರೆಡಿ ಆಗ್ತೀವಿ. ಸೊ ರೆಡಿ ಆಗೋದು ಒಂದು ಚಿಕ್ಕ ಕ್ಲಿಪ್ ಒಂದು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಈ ಥರ ಒಂದು ವ್ಲಾಗ್ನ ಮಾಡ್ತಾ ಇರೋದು. ಸೊ ಹೇಗೆ ಬರುತ್ತೆ ಗೊತ್ತಿಲ್ಲ. ಸೊ ಬನ್ನಿ ಹೇಗೆ ರೆಡಿ ಆಗ್ತೀವಿ ನೋಡೋಣ.
ಹೆಂಗಾಗಿದೆ ಅಂದ್ರೆ
ಮನೆಗೆ ಬಂದಿದ್ದೀವಿ.
ಜನಗಳಿಗಿಂತ ಬ್ಯಾಗ್ಗಳೇ ಜಾಸ್ತಿ ಇದಾವೆ. ಜನಗಳಿಗಿಂತ ಬ್ಯಾಗ್ಗಳು ಜಾಸ್ತಿ ಇದಾವೆ.
ನಾವಿವಾಗ ಸ್ಯಾರಿ ಎಲ್ಲ ಹಾಕೊಂಡಾಗಿದೆ. ಇನ್ನೇನಿದ್ರು ಮೇಕಪ್ ಮಾಡಿ ಹೇರ್ ಸ್ಟೈಲ್ ಮಾಡ್ಕೊಳ್ಳೋದು. ಹೇರ್ ಸ್ಟೈಲ್ ಅಂದರೆ ನಾನು ಜಾಸ್ತಿ ಏನು ಹೇರ್ ಸ್ಟೈಲ್ ಮಾಡ್ಕೊಳ್ಳಲ್ಲ, ಯಾಕೆಂದರೆ ನಂದು ಕರ್ಲಿ ಹೇರ್ ಇರೋದ್ರಿಂದ ಸಾಮಾನ್ಯ ನಾನು ಯಾವಾಗಲೂ ಒಂದೇ ಥರ ಹೇರ್ ಸ್ಟೈಲ್ ಮಾಡ್ತೀನಿ. ಈಗ ನಾನು ಸ್ವಲ್ಪ ಮುಖಕ್ಕೆ ಟಚಪ್ ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ಮೇಕಪ್ ಮಾಡ್ಕೊಳ್ಳೋಣ ಅಂತ ಮೇಕಪ್ ಮಾಡ್ತಾ ಇದ್ದೀನಿ. ಇನ್ನು ನಂದು ಮೇಕಪ್ ಆಗಿ ನಮ್ಮ ಧನ್ವಿಗೆ ಬೇರೆ ರೆಡಿ ಮಾಡಬೇಕು.
ಬ್ಲೆಂಡರ್ ಬೇಕಾ? ಬ್ಲೆಂಡರ್ ಒಬ್ರು.
ನಾವು ಹೇಗೋ ರೆಡಿ ಆಗ್ಬೋದು, ಆದರೆ ಮಕ್ಕಳಿಗೆ, ಚಿಕ್ಕ ಮಕ್ಳಿಗೆ ರೆಡಿ ಮಾಡೋದಿದೆಯಲ್ಲ, ಅದರಲ್ಲೂ ನಮ್ಮ ಧನ್ವಿ ಅಂತೂ ಯಾವುದನ್ನು ಅಷ್ಟು ಸುಲಭದಾಗಿ ಒಪ್ಪಲ್ಲ. ಅಂದರೆ ಹೇರ್ ಸ್ಟೈಲು ಆಗಿರಬೇಕು, ಪರ್ಫೆಕ್ಟಾಗೇ ಇರಬೇಕು, ಡ್ರೆಸ್ಸು ಕೂಡ ಹಾಗೆ. ಸೊ ನಾವೇನೋ ರೆಡಿ ಆಗಿರ್ತೀವಿ, ನಮ್ಮ ಧನ್ವಿನೆಲ್ಲ ರೆಡಿ ಮಾಡಿಬೇಕು. ಈಗ ನೋಡಿ ನಮ್ಮ ಅತ್ತಿಗೆ ಕೂಡ ರೆಡಿ ಆಗಾಯಿತು. ಬಾಯ್ಸ್ ಎಲ್ಲ ಆದರೆ ಒಂದು ಪ್ಯಾಂಟು ಶರ್ಟ್ ಹಾಕೊಂಡು ರೆಡಿ ಆಗಿಬಿಡ್ತಾರೆ. ಬಟ್ ನಮಗೆ ಜ್ಯುವೆಲ್ಸಿಂದ ಹಿಡಿದು ಸ್ಯಾರಿಯಿಂದ ಹಿಡಿದು ಹೇರ್ ಸ್ಟೈಲ್ ಹೀಗೆ ಪ್ರತಿಯೊಂದು ರೆಡಿ ಮಾಡ್ಕೊಳ್ಳೋದಕ್ಕೆ ಎಷ್ಟು ಟೈಮ್ ಬೇಕಾಗುತ್ತಲ್ವಾ. ಹೇಳ್ತಾರೆ ಹೆಂಗಸರು ಯಾವಾಗಲೂ ಲೇಟ್ ರೆಡಿ ಆಗೋದು ಅಂತ. ಬಟ್ ಹೆಂಗಸರು ರೆಡಿ ಆಗ್ಬೇಕಂದ್ರೆ ಎಷ್ಟೆಲ್ಲ ಪ್ರಿಪ್ರೇಷನ್ ಇರುತ್ತೆ ಅಂತ ಪಾಪ ಅವ್ರಿಗೆ ಗೊತ್ತಿರಲ್ಲ. ಫೈನಲಿ ನನಗೆ ಕುಂಕುಮ ಇಟ್ಕೊಂಡ್ರೆ ನಂದು ಮೇಕಪ್ ಎಲ್ಲ ಮುಗ್ದಾಗೆ. ನಾನು ಸ್ಯಾರಿ ಹಾಕಿದ್ರೆ ಕಂಪಲ್ಸರಿ ನಾನು ಕುಂಕುಮ ಇಟ್ಟೇ ಇಡ್ತೀನಿ. ಸೊ ಎಲ್ಲರದು ಮೇಕಪ್ ಆಯಿತು. ಫೈನಲಿ ಈ ಥರ ರೆಡಿ ಆಗಿದ್ದೀವಿ. ಇವಾಗ ಹಳದಿ ಶಾಸ್ತ್ರಕ್ಕೆ ಎಲ್ಲೋ ಸೀರೆ ಹಾಕೊಂಡು ಹೋಗ್ತಾ ಇದ್ದೀವಿ. ಹೇಗೆ ಕಾಣ್ತಾ ಇದ್ದೀವಿ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿ ಕಾಣ್ತಾ ಇದೀವ?
ಎಲ್ಲ ಎಲ್ಲ ಡರ್ಟಿ. ಸೊ ಇವಾಗ ರೆಸಾರ್ಟ್ ಅಲ್ಲಿ ಇದೊಂದು ಫಂಕ್ಷನ್ ನಡೀತಾ ಇರೋದು. ರೆಸಾರ್ಟ್ ಅಲ್ಲಿ ಈ ಫಂಕ್ಷನ್, ಹಾಗೆ ಮದ್ವೆ ಬೇರೆ ಕಡೆ ನಡೆಯುತ್ತೆ. ಸೊ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇದು ನಮ್ಮ ಅತ್ತಿಗೆ ಮನೆ, ಅಂದ್ರೆ ನಮ್ಮ ಹಸ್ಬೆಂಡ್ದು ತಂಗಿ ಮನೆ ಇದು, ಪೂರ್ಣಿಮಾ ಅಂತ ಹೇಳ್ಬಿಟ್ಟು. ಅವ್ರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ, ಹಯ ಯೋಗ ಅಂತ ಹೇಳ್ಬಿಟ್ಟು. ಅವ್ರದ್ದು ಯೋಗ ಚಾನಲ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ನಂದು ಡಿಸ್ಕ್ರಿಪ್ಷನ್ ಅಲ್ಲಿ ಅವ್ರದ್ದು ಒಂದು ಹಯ ಯೋಗದ್ದು ಒಂದು ಲಿಂಕ್ ಹಾಕಿರ್ತೀನಿ. ಎಲ್ಲ ಇಂಟ್ರೆಸ್ಟ್ ಇರೋರು ಯೋಗ ಬಗ್ಗೆ ಲಿಂಕ್ ಸಬ್ಸ್ಕ್ರೈಬ್ ಆಗಿ.
ಎಲ್ಲ ಅದೇನಾ?
ತಲೆ ಬಚ್ಕೊಳ್ಳೋದು ನಂಗೆ.
ಕನ್ಕನ್ Kate or whatever it is.
ನಂಗೆ ತಲೆ ಬಚ್ಕೊಳ್ಳೋದು.
ನೋಡಿದ್ರಲ್ವಾ ನಾವು ಹೇಗೆ ನಮ್ಮ ಅತ್ತಿಗೆ ಮನೆಗೆ ಬಂದು ರೆಡಿಯಾಗಿ ಇವಾಗ ನಾವು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಯಾವ ಥರ ನಾವು ಹಳದಿ ಶಾಸ್ತ್ರ ಎಲ್ಲ ಅಟೆಂಡ್ ಮಾಡಿದ್ವಿ, ಯಾವ ಥರ ಎಂಜಾಯ್ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಹೇಳ್ತೀವಿ. ಮಿಸ್ ಮಾಡದೆ ನೆಕ್ಸ್ಟ್ ವ್ಲಾಗ್ ಕೂಡ ನೋಡಿ. Thank you.